ಯೋ ವಾಟ್ಸಪ್ ಗೈಸ್, ಹೇಗಿದ್ದೀರಾ? ನಾನು ಮೇಲೆ ಪ್ರಥಮ್ ಗೇಮರ್, ಇನ್ನೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ ಗೈಸ್. ಇವತ್ತಿನ ವಿಡಿಯೋದಲ್ಲಿ ನಾವು ಮೈನ್ಕ್ರಾಫ್ಟ್ನಲ್ಲಿ ಒಂದು ಫುಡ್ ಫಾರ್ಮ್ ಮಾಡ್ತಿದ್ದೇವೆ, ಒಂದು ಗದ್ದೆ. ಬನ್ನಿ ನೋಡೋಣ ಏನೇನಾಗುತ್ತೆ ಅಂತ. ಇಲ್ಲಿಂದ ನಾವು ಒಂದು ಸ್ಟಾರ್ಟ್ ಮಾಡ್ತಾ ಹೋಗುವ. ಇಲ್ಲಿಂದ ಒಂದು ಸಿಕ್ಸ್ ಏನು ಸೆವೆನ್ ಬೈ ಸೆವೆನ್ ಪ್ಲಾಟ್ನ ಮಾಡ್ತಿದ್ದೇವೆ. ರಿಯಲ್ ಲೈಫಲ್ಲಿ ಗದ್ದೆ ಹೆಂಗಿದೆ ನೋಡಿ, ಅದೇ ಥರ ಮಾಡೋಣ. ಯಾಕೆಂದರೆ ನಾನು ಯಾವುದೇ ಆಟೋಮೆಟಿಕ್ ಮಾಡೋದಿಲ್ಲ, ಯಾಕೆಂದರೆ ಆಟೋಮೆಟಿಕ್ಸ್ ಮಧ್ಯ ಸ್ವಲ್ಪ ಕೈ ಕೊಟ್ಬಿಡುತ್ತೆ. ನಂಗೆ ತಂತ್ರಜ್ಞಾನದ ಬಗ್ಗೆ ಸ್ವಲ್ಪ ಇದು ಇದೆ, ಸ್ವಲ್ಪ ಸರಿ ಇಲ್ಲ. ಅದಕ್ಕೆ ಮಧ್ಯೆ ಕೈ ಕೊಡ್ತು ಅಂದರೆ ಮತ್ತೆ ರಿಪೇರಿ ಮಾಡ್ತಾ ಕೂತ್ಕೊಳಕ್ಕಾಗತ್ತೆ, ರಿಪೇರಿ ಮಾಡೋಕ್ಕಾಗಲ್ಲ. ಅದೇ ರೀಸನ್ನಿಂದ ಮತ್ತೆಷ್ಟು ಈಗ ನಾನು ರಿಪೇರಿ ಹೆಂಗೆ ಮಾಡಬೇಕು ಅಂತ ನನಗೆ ಗೊತ್ತಿಲ್ಲ. ಅದಕ್ಕೆ ಮತ್ತೆ ಈಗ ಆಟೋಮೆಟಿಕ್ ಬೇಡ ಅಂತ ಇದ್ದೀನಿ. ನಾರ್ಮಲಿ ಗದ್ದೆ ಥರನೇ ಮಾಡುವ, ಆಮೇಲೆ ಬೇಕಾದ್ರೆ ಅಪ್ಗ್ರೇಡ್ ಮಾಡ್ತಾ ಮಾಡ್ತಾ ಹೋಗೋಣಂತೆ. ಈಗ ಇಲ್ಲಿಂದ ಸ್ಟಾರ್ಟ್ ಮಾಡ್ತಾ ಹೋಗುವ. ಈಗ ನಾವು ಒಂದು ಸೆವೆನ್ ಬೈ ಸೆವೆನ್ ಅಂತ ಹಂಪು ತಗ್ರ ಹಂಪು ತಗ್ರ ಮಾಡ್ಬೋದು. ರಿಯಲ್ ಲೈಫಲ್ಲಿ ಗದ್ದೆ ಹೆಂಗಿದೆ ನೋಡಿ, ಅದೇ ಥರ ನಾನು ಮಾಡ್ತೀನಿ. ನಾವು ಒಂದು ನಾಲ್ಕು ಡಿಗ್ರಿ ಅಪ್ ಲೇಯರ್ ಮಾಡ್ಕೊಳ್ಳೋಣ. ಇಲ್ಲಿಂದ ಸೆವೆನ್ ಬೈ ಸೆವೆನ್ ಮಾಡ್ಕೊಳ್ಬೇಕು ಕರೆಕ್ಟು, ಜಾಸ್ತಿ ಇದು ಬೇಡ. ಇದು ಅನಿಸುತ್ತೆ ಜಾಸ್ತಿ ಆಗ್ಬೋದು ಅನಿಸುತ್ತೆ, ಒಂದು ಲೆಕ್ಕಕ್ಕೆ ಮಾಡುವ. ಬಟ್ ಸೆವೆನ್ ಬೈ ಸೆವೆನ್ ಅಳತೆ ಹಿಡ್ಕೊಳ್ಬೇಕು. ಬನ್ನಿ ಇಲ್ಲಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಈಗ ಎಂಡ್ ಎಲ್ಲಿಗಾಗುತ್ತೆ ಅಂತ ಗೊತ್ತಿಲ್ಲ, ಬಟ್ ಅದು ಗದ್ದೆ ಅಂತ ಸೂಪರ್ ಗದ್ದೆ ಮಾಡ್ತೀನಿ ನೋಡ್ರಿ, ನೋಡ್ತಾ ಇರ್ಬೋದು ನೀವು. ನೀವು ಸೂಪರ್ ಗದ್ದೆ ನೀವು ನೋಡ್ತಾ ಇರಿದ್ರೆ ಎಂಥ ಗದ್ದೆ ಅಂತ ಅನಿಸುತ್ತೆ. ಎಂಥ ಗದ್ದೆ, ಪ್ರಥಮಣ್ಣನ ಗದ್ದೆ ಅಂದರೆ ಹಿಂಗಿರುತ್ತೆ, ಆ ಥರ ಮಾಡ್ತಾ ಇರ್ತೀನಿ ನೋಡಿ.
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಮತ್ತು ಈಗ ಇಲ್ಲಿಗೆ ಸಾಕಾಯ್ತು, ಮುಂದೆ ಹೋಗೋಣ ಅಂತ ಮಾಡೋಣ ಬನ್ನಿ ಬನ್ನಿ. ಇಷ್ಟಿಗೆ ಸಾಕು ಅನ್ಸುತ್ತೆ, ಇನ್ನೊಂಚೂರು ಮಾಡೋಣ. ಇಲ್ಲಿಂದ ಒಂದು ಹಾಗೂ ಗೈಸ್, ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಸಬ್ಸ್ಕ್ರೈಬ್ ಮಾಡಿ, ಹಾಗೂ ವಿಡಿಯೋಗೆ ಲೈಕ್ ಮಾಡಿ, ಹಾಗೂ ಒಂದು ಶೇರ್ ಮಾಡಿ, ಫ್ರೆಂಡ್ಸಿಗೂ ಕಳಿಸಿ, ಫ್ರೆಂಡ್ಸ್ಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಸಿ, ಒಂದು ಲೈಕ್ ಹಾಕಿ ಬಿಡಿ. ನೀವು ಹಾಕೋ ಒಂದೊಂದು ಸಬ್ಸ್ಕ್ರೈಬ್ ನೀವು ಒಂದೊಂದು ಲೈಕ್ ಕೂಡ ನನಗೆ ಮೋಟಿವೇಶನ್ ಸಿಗುತ್ತೆ ಒಂದು ವಿಡಿಯೋ ಹಾಕೋಕ್ಕೆ. ನೀವು ಮಾಡಿಲ್ಲ ಅಂದರೆ ನನಗೆ ಸಿಗೋದಿಲ್ಲ. ನಿಮಗಾಗಿ ಇಷ್ಟೊಂದು ಕಷ್ಟಪಟ್ಟು ವಿಡಿಯೋ ಮಾಡ್ತೀನಿ, ನೀವು ಈ ಥರ ಮಾಡಿಲ್ಲ ಅಂದರೆ, ಲೈಕ್ ಮಾಡಿಲ್ಲ ಅಂದರೆ ಏನಾಗುತ್ತೆ ಗೈಸ್? ಪ್ಲೀಸ್ ಅದಕ್ಕಾರ ಸಹ ಚಾನಲ್ ಸಬ್ಸ್ಕ್ರೈಬ್. ನಿಮ್ಗೆ ಇಂಥ ಇಂಥಂಥ ಎನ್ ಎಲ್ಲ ಟೈಪ್ ಗೇಮು ತರ್ತೀನಿ, ಹೊಸ ಹೊಸ ಗೇಮು, ಅಡ್ವೆಂಚರಸ್ ಗೇಮ್, ಎಲ್ಲ ಟೈಪ್ ಗೇಮು ತರ್ತೀನಿ. ಅದಕ್ಕಾರ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಓಕೆ, ಇಲ್ಲಿಂದ ಫಸ್ಟ್ ಇದನ್ನ ಹಾಕ್ಕೊಳ್ಳುವ ಮೊದಲು ಹೋಗಿ. ಆಲ್ರೆಡಿ ಬ್ರಿಕ್ಸ್ ಖಾಲಿ ಆಗ್ತಾ ಬಂತು, ಏನೋ ತುಂಬ ಬ್ರಿಕ್ಸ್ ಬೇಕನ್ಸುತ್ತೆ.
ಇನ್ನು ತುಂಬ ಬೇಕನ್ಸ್ಬೋದು, ನೋಡ್ಬೋದು ಎಷ್ಟು ಎಷ್ಟಾಗತ್ತೆ ಅಂತ. ಬನ್ನಿ, ಎಷ್ಟಾಗತ್ತೆ ಅಂತ ಈಗ ಅಂದಾಜಿಗೆ ಒಂದು ನಾಲ್ಕೈದು ಸ್ಟಾಕ್ ಇಟ್ಕೊಂಡಿದ್ದೀನಿ. ಎಷ್ಟು ಎಷ್ಟಾಗತ್ತೆ ಅಂತ ಗೊತ್ತಿಲ್ಲ. ಈಗ ಇಲ್ಲಿಗೆ ಎಂಡ್ ಮಾಡಿಬಿಡುವ, ಅಂದರೆ ಇಲ್ಲಿಗೆ ಬ್ರಿಕ್ಸ್ ಹಾಕ್ಬಿಡುವ. ರಾಶಿ ಲಾಂಗ್ ಏನು ಎಳೆಯೋದೇನು ಬೇಕಾಗಿಲ್ಲ. ಒಂದು ಐದು ಬ್ಲಾಕ್ ಆತ, ಇನ್ನೊಂದು ಬೇಕನ್ಸುತ್ತೆ. ಹಾಂ, ಒಂದು ಬೇಕು, ಇನ್ನೊಂದು ಎರಡು ಹಾಕುವ. ಟೋಟಲ್ ಒಂದು ಲೆಕ್ಕ ಇದೊಂದು. ಓಕೆ, ಈಗ ಐದು ಅನ್ಸ ಆಯ್ತು. ಎರಡು ಸೈಡು ಮಧ್ಯೆ ಒಂದು ನೀರು ಹರಿಯೋಕ್ಕೆ ರಿಯಲ್ ಲೈಫ್ ಗೊತ್ತಿರೋ ಹಾಗೆ ಮಾಡ್ತಾರೆ. ಅದಕ್ಕೆ ನಾನು ರಿಯಲ್ ಲೈಫ್ ಗದ್ದೆ ಮಾಡ್ತೀನಿ. ಆಮೇಲೆ ಬೇಕಾದ್ರೆ ಆಟೋಮೆಟಿಕ್ ಮಾಡುವಂತೆ. ಈಗ ಇಲ್ಲಿಂದ ಇಲ್ಲಿ ಹಾಕ್ತಾ ಹೋಗುವ. ಈಗ ಸ್ವಲ್ಪ ಜಾಸ್ತಿ ಆಯ್ತಾ, ಜಾಸ್ತಿ ಆಯ್ತಾ ಅಥವಾ ಕಡಿಮೆ ಆಯ್ತಾ? ಸ್ವಲ್ಪ ಜ ಜಾಸ್ತಿ ಆಯ್ತು ಅನಿಸುತ್ತೆ. ಇಲ್ಲಿಗೆ ಹಾಕ್ಬಿಡುವ. ಹ್ಞೂ, ಇಲ್ಲಿಗೆ ಕರೆಕ್ಟ್ ಆಯ್ತಾ? ಫುಲ್ ಫಿಲ್ ಮಾಡ್ತೀನಿ ತಡೀರಿ. ಹಿಂಗೆ ನಿಧಾನಕ್ಕೆಲ್ಲ ಫಿಲ್ ಮಾಡ್ತಾ ಹೋಗಬೇಕು, ಚೆನ್ನಾಗಾಗುತ್ತೆ. ನಾವು ಇಲ್ಲಿ ಒಂಥರ ಕೋಣೆ ಥರ ಮಾಡೋಣ ಅಂದ್ಕೊಂಡಿದ್ದೆ, ಬಟ್ ಟೈಮ್ ಆಗುತ್ತೆ ಅನಿಸುತ್ತೆ. ಎಲ್ಲಿ ತಡ್ರಿ ತಡಿ, ಇನ್ನೂ ಬ್ರಿಕ್ಸ್ ಬೇಕು. ಬ್ರಿಕ್ಸ್ ಎಲ್ಲ ಖಾಲಿ ಆಗ್ತಾಯಿದೆ ಅವಾಗಿಂದ. ಬ್ರಿಕ್ಸ್ ಇಲ್ಲ ಅಂದರೆ ಮುಗ್ದೇ ಹೋಯ್ತು. ಇಲ್ಲಿಂದ ಎಂಡ್ವರೆಗೆ ಹೋಗ್ತಾ ಹೋಗೋಣ. ಎಲ್ಲಿವರೆಗೆ ಬೇಕು ಅಲ್ಲಿವರೆಗೆ ಬ್ರಿಕ್ಸ್. ಇಲ್ಲಿ ಇಲ್ಲೊಂದು ಬೇಕನ್ಸುತ್ತೆ, ಇನ್ನೊಂದು ಹಾಕುವ. ಕರೆಕ್ಟ್ ಆಯ್ತಾ? ಹಾಂ, ಕರೆಕ್ಟ್ ಆಯ್ತು. ಹಾಂ, ಈಗ ಈಗ ಪರ್ಫೆಕ್ಟ್ ಆಯ್ತು ನೋಡ್ರಿ, ಈಗ ಪರ್ಫೆಕ್ಟ್ ಆಯ್ತು. ಈಗ ಅಲ್ಲಿಂದ ಒಂದ್ಸಲ ಎಳ್ಕೊ ಬರುವ. ಏ ಏನಾಯ್ತು? ಇಲ್ಲಿಂದ ಒಂದಕ್ಕೆ ಎರಡು ಹಾಕ್ತಾ ಹೋಗೋಣ, ಎರಡು ಎರಡು ಹಾಕ್ತಾ ಹೋಗೋಣ, ಬೇಗ ಬೇಗ ಆಗುತ್ತೆ. ಸ್ವಲ್ಪ ಜಾಸ್ತಿ ಆಯ್ತಾ ಕಡಿಮೆ ಆಯ್ತಾ ಗೊತ್ತಾಗ್ತಿಲ್ಲ. ಈಗ ಪಟ ಪಟ ಅಂತ ಹಾಕ್ತಾ ಹೋಗೋಣ. ಹ್ಞೂ, ಈಗ ಸ್ಟಾರ್ಟ್ ಆಗ್ತಾ. ಈ ಸ್ವಲ್ಪ ಇದು ಮಾಡುವ. ಓ ಗೈಸ್, ಅಂತೂ ಇದು ಆತ ಅನ್ಸುತ್ತೆ. ಈಗ ಈಗ ಇಲ್ಲಿಂದ ಹಾಕಾತು. ಈಗ ಇನ್ನೂ ಬೇಕನ್ಸುತ್ತೆ. ಈಗ ಡೋಲ್ಟ್ ಪ್ಲೇಸ್ ಮಾಡ್ತಾ ಹೋಗುವ. ಒಂದೊಂದಾಗಿ ಎಲ್ಲ ಡೋಲ್ಟ್ನ ಪ್ಲೇಸ್ ಮಾಡುವ. ಮುಂದೆ ನಿಧಾನಕ್ಕೆ ಮತ್ತೆ ಬಿದ್ದೆ ನೋಡ್ರಲ್ಲಿ. ಇದು ಈಗ ಮೊದಲು ಹಿಂಗೆ ಇಟ್ಕೊಳಕ್ಕೆ ಕ್ರೋಚಾಗೆ ಹಾಕ್ಬೇಕನ್ಸುತ್ತೆ. ತಡ್ರಿ ಹಾಕುವ. ಈಗ ನಿಧಾನಕ್ಕೆ ಒಂದೊಂದಾಗಿ ಎಲ್ಲ ಹಾಕ್ತಾ ಹೋಗುವ.
ಹ್ಞೂ ಹಾಕ್ತಾ ಹೋಗುವ. ಓಕೆ ನಿಮಗೆ ನಾನು ಒಂದು ಕೆಲಸ ಮಾಡ್ತೀನಿ, ನಿಮಗೆ ಇದನ್ನೆಲ್ಲ ಹಾಕಾದ್ಮೇಲೆ ಸಿಗುವಂತ ಸಿಗ್ತೀನಿ, ಅಡ್ಡಿಲ್ಲ. ಓಕೆ ಗೈಸ್, ಅಂತೂ ಎಲ್ಲ ಹಾಕಾಯಿತು. ಬ ನಾವು ಬಂದೆ ವಾಪಸ್ಸು. ನೋಡಿ, ನೀವು ನೋಡ್ತಾ ಇರ್ಬೋದು ಎಲ್ಲ ಹಾಕಾಯಿತು. ಈಗ ಮಧ್ಯೆ ಒಂಥರ ಬ್ಲಾಕ್ ಇಡ್ತಾ ಹೋಗ್ಬೇಕು, ಯಾಕೆಂದ್ರೆ ನೀರು ಎಲ್ಲೂ ಸ್ಟಾಪ್ ಆಗಬಾರ್ದಲ್ಲ, ಅದೇ ರೀಸನ್ನಿಂದ. ನೀರು ಸ್ಟಾಪ್ ಆದರೆ ಇದಾಗ್ಬಿಡುತ್ತೆ, ಏನಂದರೆ ನೀರು ಹರಿಯೋದೇ ಇಲ್ಲ ಕಡೆಗೆ, ಆ ಡರ್ಟ್ ಬ್ಲಾಕ್ ಹಂಗೆ ಇಳುತ್ತೆ. ಅದೇ ರೀಸನ್ನಿಂದ ಹಾಕೋದು ಬೇಡ, ಮೊದಲು ನೀರು ಬೆಳೀಲಿ. ಈಗ ಆಮೇಲೆ ಇದು ಮಾಡ್ತಾ ಇರುವಾಗ ಈಗ ನಾವು ಫಸ್ಟ್ ಇನ್ನು ಇನ್ನು ಹಾಕ್ತಾ ಹೋಗುವ ಎಲ್ಲದು ಸ್ಟಾರ್ಟಿಂಗು. ಈಗ ನೆಕ್ಸ್ಟ್ ಎಪಿಸೋಡಲ್ಲಿ ಏನೇನು ಮಾಡಬೇಕು ಅಂತ ಕಮೆಂಟ್ ಹಾಕಿ, ಅಡ್ಡಿಲ್ಲ. ಈಗ ಇಲ್ಲಿಂದ ಇಲ್ಲಿ ಫುಲ್ ಟೈಮ್ ಆಯ್ತು ಅನ್ಸುತ್ತೆ, ಫುಲ್ ಫಿಲ್ ಹಾಕುವ. ಈಗ ವಾಟ್ರ್ ಎಲ್ಲೂ ನಿಲ್ಲಬಾರ್ದಲ್ಲ, ಅದೇ ರೀಸನ್ನಿಂದ ಫುಲ್ ಹೋತು ಅನ್ಸುತ್ತೆ. ಈಗ ಒಂದು ಇದೆಂತ ರೋಟನ್ ಫ್ರೆಶ್ ಬಂದೈತೆ. ಹ್ಞೂ ಈಗ ಒಂದು ವಾಟ್ರ್ ಹಾಕುವ, ಕೊನೆವರೆಗೂ ಹೋಗ್ತೈತಾನೆ, ಹೋಗ್ತೈತೆ, ಹೋತು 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 ಕೊನೆವರೆಗೂ ಹೋತು. ಈಗ ಇಲ್ಲಿಂದ ನಾಳೆ ಮಾಡ್ತಾ ಹೋಗಿ ಬರುವ. ಅಗಿದು ಅಗೆದು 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 ಅಗಿದು. ನಮ್ಮ ರೈತರ ಜೀವನ ಇಷ್ಟೇ. ಫಸ್ಟು ಭೂಮಿ ಬಿತ್ತನೆ ಮಾಡೋದು, ಉಳೋದು, ಭೂಮಿ ಬಿತ್ತನೆ ಮಾಡೋದು, ಮತ್ತು ಬೆಳೆ ಮಾಡೋದು ಅಷ್ಟೇ ಕೆಲಸ. ಮತ್ತು ರೈತರು ನಮ್ಮ ಭಾರತ ದೇಶದ ಬೆನ್ನೆಲುಬು ಅಂತಾರೆ, ಅವರಿಗೆ ನಾವು ರೆಸ್ಪೆಕ್ಟ್ ಕೊಟ್ಟು ಮಾತಾಡಬೇಕು. ಯಾವುದೇ ಒರಟಾಗಿ ಮಾತಾಡಿ ಏನೂ ಮಾಡೋಂಗಿಲ್ಲ. ಈಗ ಈಗ ನಾನು ಅಲ್ಲಿ ಶವಲ್ ಮಾಡ್ತಾ ಇರುವಾಗ ನೈಟ್ ಆಯಿತು. ನಾನು ಅಲ್ಲಿ ಮುಗಿಸ್ಕೊಂಡು ಅದನ್ನ ಸ್ಕಿಪ್ ಮಾಡಿ ಬಂದೆ, ಅದಕ್ಕೆ ನಿಮ್ಗೆ ತೋರಿಸ್ಲಿಲ್ಲ. ಏನೋ ಹೇಳ್ತಾ ಇದ್ನಲ್ಲ, ಅದಕ್ಕೆ ನಿಮಗೆ ವಿಡಿಯೋ ಕ್ಲಿಕ್ ಕಟ್ ಮಾಡ್ತೀನಿ ಅಂತ ಹೇಳೋಕ್ಕೆ ಆಗಿಲ್ಲ. ಎನಿವೇಸ್, ಅಂತೂ ನಮ್ಮ ಇದು ಫುಡ್ ಫಾರ್ಮ್ ಅಂದರೆ ಗದ್ದೆ ಕಂಪ್ಲೀಟ್ ಆಗ್ತಾ ಬಂತು. ಇನ್ನು ಜಸ್ಟ್ ಬೀಜ ಬಿತ್ತನೆ ಮಾಡಿದ್ರೆ ಆಯಿತು ಅಷ್ಟೇ. ಈಗ ಫಸ್ಟು ಎಲ್ಲದು ಸಹ ಹಸಿಯಾಗಲಿ. ಈಗ ನಂತರ ಎರಡು ಸೀಡ್ ಪ್ಯಾಕ್ ಇದೆ, ಮನೆ ಹಾಕ್ತಾ ಬರುವ. ಆವಾಗವಾಗ ಇಲ್ಲೊಂದು ಈ ಥರ ಬಿಡುತ್ತೆ ಡರ್ಟು, ನನಗೆ ಗೊತ್ತೇ ಆಗಲ್ಲ ಗುರು ಒಂದೊಂದು ಸಲ ಈ ಥರ ಡರ್ಟ್ ಬಿಡೋದು. ಏನು ಮಾಡಿ ಬಂತ ಇಲ್ಲ ತಾನೆ, ಒಂದ್ಸಲ ಮಳೆ ಬಿದ್ದಂಗೆ ಆತ, ಅದಕ್ಕೆ ನೋಡಿದೆ. ಇನ್ನೂ ಆಲ್ರೆಡಿ ತುಂಬ ಸೀಡ್ ಇದೆ, ನೀವು ನೋಡ್ಬೋದು. ಈ ಎರಡಕ್ಕೂ ಒಂದೊಂದು ಸ್ಟಾಕ್ ಇಟ್ಕೊಂಬಂದಿದ್ದೆ, ಇಲ್ಲಿ ಎರಡು, ಇಲ್ಲೊಂದು ಸ್ಟಾಕು, ಅಲ್ಲೊಂದು ಸ್ಟಾಕು. ಈಗ ಎಲ್ಲ ಸೈಡು ಹಾಕ್ತಾ ಬರುವ. ಕೆಳಗೊಂದು ಜ ಖಾಲಿ ಜಾಗ ಇದೆ, ನೀವು ನೋಡಿ ನೋಡಿದ್ರಲ್ಲ, ಹಾಕಿದಾಗ ಒಂದು ಜಾಗ ಸಿಗುತ್ತೆ ಅಲ್ಲಿ ನಮಗೆ. ನೋಡ್ರಿ ಮತ್ತಿಲ್ಲಂತೂ ಈ ಥರ ಆದರೆ ಇರಿಟೇಟ್ ಗುರು. ಬೀಜ ಹಾಕಿದ ತಕ್ಷಣ ಈ ಥರ ಸೀಡ್ ಹಾಕಿದಾಗ ಗಿಡ ನೆಟ್ಟಿದಾಗ ಅಲ್ಲಿ ಇದಾಗಲ್ಲ, ಏನೂ ಆಗಲ್ಲ, ಪಟಾಫಟ್ ಅಂತ ಎಲ್ಲ ಮಾಡಬೇಕು. ನೋಡ್ರಿ ಮತ್ತೆ ಪದೇ ಪದೇ ಆಗ್ತೈತೆ ನನಗೆ ಹಿಂಗೆ, ಇದ್ರ ಕಂಡ್ರೇ ಆಗಲ್ಲ, ಸಿಟ್ಟು ಬರ್ತೈತೆ ಹಿಂಗಂದರೆ. ಈ ಥರ ಆದರೆ ಏನು ಮಾಡ್ರು ಇದಾಗಲ್ಲ. ಬಟ್ ಇದೇನಾರು ಈ ಥರ ಆಗ್ತಿದ್ದಂಗೆ ಫುಲ್ಲು ಸಿಟ್ಟು ಬಂದ್ಬಿಡ್ತೈತಿ, ಏನಕ್ಕೆ ಅಂತ ಗೊತ್ತಾಗಲ್ಲ. ಹಾಗೆ ಗೈಸ್, ಈಗ ಎಲ್ಲ ಫಟಾಫಟ್ ಅಂತ ಈಗ ಬೇಗವಾಗಿ ಎಲ್ಲ ಸೀಡನ್ನ ಹಾಕ್ತಾ ಹೋಗಬೇಕು. ಸೀಡ್ ಹಾಕ್ತಿದ್ದಂಗೆ ವಿಡಿಯೋ ನಾನು ಎಂಡ್ ಮಾಡ್ತಾಯಿದ್ದೆ. ಈಗ ಎಲ್ಲ ಹಾಕ್ತಾ ಹೋಗ್ಬೇಕು. ಈ ಥರ ಗ್ರೀನ್ ಆದರೆ ಸಾಕು ಮಸ್ತು. ತಡೀರಿ ಒಂದು ಸಲ ಈ ಸೀಡ್ನು ಇದಕ್ಕೆ ಆ್ಯಡ್ ಮಾಡಿಬಿಡುವ, ಬೇಕಾಗ್ಬೋದು ಒಂದ್ಸಲ. ಓಕೆ, ನಮ್ಮ ಇದು ನಮ್ಮ food FARM ಅಂದರೆ ನನ್ನ ಗದ್ದೆ is full complete ಆಗಿದೆ. ನೀವು ನೋಡ್ತಾ ಇರಬಹುದು, ಫುಲ್ ಕಂಪ್ಲೀಟ್. ಇನ್ನು ಒಂದು ಸ್ಟೆಪ್ ಅಷ್ಟೇ ಮಾಡಿರ್ಬೋದು. ನೀವು ನೋಡಿ, ನಮ್ಮ food FARM complete ಆಗಿದೆ. ಜಸ್ಟ್ ಇದು ಒಂದು ಸ್ಟೆಪ್. ಇದೇ ಥರ ಪಕ್ಕಕ್ಕೆ ಫುಲ್ ಆ ಸೈಡ್ವರೆಗೆ ಮಾಡ್ತೀನಿ. ಈಗ ಹಾಗೂ ಗೈಸ್ ವಿಡಿಯೋ ಎಂಡ್ ಮಾಡ್ತಿದ್ದೀನಿ. ಹಾಗೂ ಗೈಸ್ ವಿಡಿಯೋ ನೀವು ಬೆಳಿಗ್ಗೆ ನೋಡ್ತೀರಿ ಶುಭ ಶುಭ ಮುಂಜಾನೆ, ಮಧ್ಯಾಹ್ನ ನೋಡ್ತೀರಿ ಶುಭ ಮಧ್ಯಾಹ್ನ, ಸಂಜೆ ನೋಡ್ತೀರಿ ಶುಭ ಸಂಜೆ, ರಾತ್ರಿ ನೋಡ್ತಿದ್ರೆ ಶುಭ ರಾತ್ರಿ. ಈಗ tata bye, see you in next video. ಅಲ್ಲಿ ತನಕ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ.